ಧನ್ಯವಾದಗಳು. ಸಾರ್ವಜನಿಕ ಮಹತ್ವದ ಜರೂರು ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅನುಮತಿ ನೀಡಿದ್ದಕ್ಕೆ. ಒಂದನೇ ಪ್ರಸ್ತಾವ, 17/12/2024ರ ಸಂಜೆ ದಿನಪತ್ರಿಕೆ ಗ್ಯಾರಂಟಿಯತ್ತ ಲಕ್ಷ್ಯ ಹೈನುಗಾರಿಕೆ ನಿರ್ಲಕ್ಷ್ಯ ಎಂಬ ಶೀರ್ಷಿಕೆಯಡಿ ವರದಿ ಪ್ರಕಟವಾಗಿರುತ್ತದೆ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯಡಿ ಹೆಚ್ಚಿನ ವಿಶೇಷ ಆಸಕ್ತಿ ತೋರಿಸಿದ ಕಾರಣ ಹಣವಿಲ್ಲ ಎಂಬ ಕಾರಣ ನೀಡಿ ಕಳೆದ 9 ತಿಂಗಳಿಂದ ಹೈನುಗಾರಿಕೆ ಪ್ರೋತ್ಸಾಹಧನ ನೀಡದಿರುವುದು ಬೆಳಕಿಗೆ ಬಂದಿರುತ್ತದೆ. ಕ್ಷೀರಧಾರೆ ಯೋಜನೆಯಡಿ ರೈತರು ಪೂರೈಸುವ ಪ್ರತಿ ಲೀಟರ್ ಹಾಲಿಗೆ ಸರ್ಕಾರ 5 ರು ಪ್ರೋತ್ಸಾಹ ನೀಡಬೇಕಿದೆ. ಈ ಬಗ್ಗೆ ಪ್ರಸ್ತಾವನೆ ಹಣಕಾಸು ಇಲಾಖೆ ಮುಂದೆ ಬಾಕಿ ಇರುವುದರಿಂದ ರೈತರಿಗೆ ಪ್ರೋತ್ಸಾಹಧನ ಪಾವತಿಯಾಗಿರುವುದಿಲ್ಲ. ಪ್ರತಿದಿನ ರಾಜ್ಯಾದ್ಯಂತ 1 ಕೋಟಿ ಲೀಟರ್ ಹಾಲು ಸಂಗ್ರಹವಾಗುತ್ತಿದ್ದು, ಕರ್ನಾಟಕ ಹೈನುಗಾರಿಕೆಯಲ್ಲಿ ಅಗ್ರಸ್ಥಾನದಲ್ಲಿದೆ. 2023ರ ವಿಧಾನಸಭಾ ಚುನಾವಣೆಗೂ ಮೊದಲು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಪ್ರೋತ್ಸಾಹಧನವನ್ನು ಪ್ರತಿ ಲೀಟರ್ಗೆ 6 ರುಗೆ ಹೆಚ್ಚಿಸುವುದಾಗಿ ಹೇಳಿತ್ತು.
ಎಲ್ಲ ಬಿಟ್ಟು ಎಷ್ಟೊತ್ತು ಅದನ್ನ ಹೇಳ್ಬಿಡಿ, ಡಿಸ್ಕಷನ್ ಹೋಗುತ್ತೆ, ಊಟ ಆದ ತಕ್ಷಣ ಕೊಡೋಣ.
ಆದರೆ ರೈತರಿಗೆ ಪಾವತಿಸಬೇಕಾದ ಮೊತ್ತ 606 ಕೋಟಿ ಬಾಕಿ ಉಳಿದಿರುವುದು ತಿಳಿದು ಬಂದಿರುತ್ತದೆ. ಪರಿಶಿಷ್ಟ ಜಾತಿ ಸಮುದಾಯದ ಹೈನುಗಾರರಿಗೆ ಅಕ್ಟೋಬರ್ ತಿಂಗಳಿಗೆ 6 ಕೋಟಿ 85 ಲಕ್ಷ ಬಾಕಿ ಪಾವತಿಸಬೇಕಿದ್ದರೆ, ST ರೈತರಿಗೆ 2024ರ ನವೆಂಬರ್ ತಿಂಗಳಿಗೆ 9 ಕೋಟಿ ಪಾವತಿಸಬೇಕಾಗುತ್ತದೆ.
ಬಿಡಲ್ಲ, 100% ಬಿಡಲ್ಲ. ಅವ್ರಿಗೆ ಹೇಳಿ, ಇಲ್ಲ ನಿನ್ನೆ ಆಗಲೇ ಆಲ್ರೆಡಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಚರ್ಚೆ ಕೊಡಬೇಕು ಅಂತ ಹೇಳಿ. ಯಾರು ವಿರೋಧ ಪಕ್ಷದ ನಾಯಕರು ಚರ್ಚೆ ಮಾಡಬೇಕು ಅನ್ನೋ ಇದರಲ್ಲಿ ಇದ್ದಾರೆ, ಹಂಗಾಗಿ ಆಗಲ್ಲ, ಊಟ ಮಾಡಿ ಮಾಡೋಣ.
ಸರ್ಕಾರ ಬಾಕಿ ಹಣವನ್ನು ಕಂತುಗಳಲ್ಲಿ ಪಾವತಿಸುವುದಾಗಿ ಹೇಳಿರುತ್ತದೆ. ರಾಜ್ಯದಲ್ಲಿ ಸುಮಾರು 38 ಲಕ್ಷ ಹೈನುಗಾರರಿದ್ದು, ಶೇಕಡ 90ರಷ್ಟು ಹೆಚ್ಚು ಮಹಿಳೆಯರಿದ್ದಾರೆ. ರಾಜ್ಯ ಸರ್ಕಾರ ಮಹಿಳಾ ಸಬಲೀಕರಣದ ಬಗ್ಗೆ ಮಾತನಾಡುತ್ತದೆ ಹೊರತು ಪ್ರೋತ್ಸಾಹಧನದ ಬಗ್ಗೆ ಮೌನ ವಹಿಸಿದೆ. ಒಟ್ಟಾರೆ 1000 ಕೋಟಿ ಹೈನುಗಾರರಿಗೆ ನೀಡಬೇಕಾದ ಪ್ರೋತ್ಸಾಹಧನ ಬಾಕಿ ಇದ್ದು, ಈ ಮೊತ್ತವನ್ನು ಆದಷ್ಟು ಜಾಗ್ರತೆ ಬಿಡುಗಡೆ ಮಾಡಿ ಹೈನುಗಾರರ ಹಿತ ಕಾಪಾಡಲು ಸರ್ಕಾರ ಕೂಡಲೇ ಕ್ರಮ ವಹಿಸಬೇಕೆಂದು ಶೂನ್ಯ ವೇಳೆಯಲ್ಲಿ ಮಾನ್ಯ ಪಶುಸಂಗೋಪನಾ ಸಚಿವರನ್ನು ಒತ್ತಾಯಿಸುತ್ತೇನೆ.
ಅರ್ಧ ಗಂಟೆ ಚರ್ಚೆ ಕೇಳಿ.
ಹೇಳ ಇದು.
ಸಚಿವರು.
ಏನು ಹೇಳ್ತಾರೆ ಕೇಳಿ, ಏನು ಹೇಳ್ತಾರೆ ನೋಡಿ.
ಮಾನ್ಯ ಸಭಾಪತಿಗಳು.